ನಮಸ್ತೆ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಫೈವ್ ಓ ಕ್ಲಾಕ್ಗೆ ಎದ್ದು ಬಾಗಿಲನ್ನೆಲ್ಲ ಸಾರಿಸಿ ಮುಂದೆಲ್ಲ ನೀರು ಹಾಕಿ ಈ ರೀತಿ ರಂಗೋಲಿನ ಬಿಡಿಸಿದ್ದೆ. ಸೊ ಈಗ ನಾನು ಒಬ್ಬಟ್ಟು ಹೂರ್ಣನ ಹೇಗೆ ಮಾಡಬೇಕಂತ ನಿಮಗೆ ತಿಳಿಸ್ತೀನಿ. ಸೊ ಹಬ್ಬ ಎಲ್ಲ ಹೇಗಾಯಿತು, ಹಬ್ಬಕ್ಕೆ ಹೇಗೆಲ್ಲ ಸ್ಪೆಷಲ್ ಮಾಡಿದ್ದೆ, ಆ ದೇವರಿಗೆ ಅಲಂಕಾರನ ನಾನು ಹೇಗೆ ಮಾಡಿದ್ದೆ ಅನ್ನೋದನ್ನೆಲ್ಲ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಯಾರೇ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನಾನು ಕಾಯಿ ಮತ್ತು ಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡ್ತಾ ಇರೋದ್ರಿಂದ ಮೊದಲಿಗೆ ನಾನಿಲ್ಲಿ ಒಂದು ಒಂದು ಅರ್ಧ ಹೋಳಷ್ಟು ಕಾಯಿನ ತಗೊಂಡಿದ್ದೀನಿ. ಅದನ್ನು ನೀಟಾಗಿ ರುಬ್ಕೊಂಡು ಒಂದು ಬಾಣಲೆಗೆ ಬೆಲ್ಲ ಹಾಕಿಬಿಟ್ಟು ಆ ರುಬ್ಕೊಂಡಿರುವಂತಹ ಕಾಯಿಗೆ ಒಂದು ನಾಲ್ಕು ಏಲಕ್ಕಿ ಕಾಯಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಆ ಪೇಸ್ಟ್ನ ಈಗ ನೀಟಾಗಿ ಬೆಲ್ಲದ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಬೇಳೆನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ರುಬ್ಕೊಂಡು ಅದನ್ನು ಕೂಡ ನಾನೀಗ ಮ ಏನು ಬೆಲ್ಲದ್ದು ಪಾಕ ಇತ್ತು ಅದಕ್ಕೆ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಗಟ್ಟಿ ಬರೋ ತನಕ ಈ ರೀತಿ ಕೈ ಬಿಡದೆ ತಿರುಗ್ಕೋಬೇಕಾಗತ್ತೆ. ಇಲ್ಲೊಂದು ನಾನು ನಿಮಗೆ ಬೆಸ್ಟ್ ಟಿಪ್ನ ಹೇಳ್ತಾ ಇದ್ದೀನಿ. ಹೂರಣ ಗಟ್ಟಿ ಬರಲಿಲ್ಲ, ತುಂಬ ತೆಳು ಆಯಿತು ಅಂತ ಅಂದರೆ ನಿಮ್ಮ ಮನೆಯಲ್ಲಿ ಪೇಪರ್ ಅವಲಕ್ಕಿ ಇದ್ದರೆ ಅದನ್ನು ನೀಟಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಹೂರಣಕ್ಕೆ ನೀವು ಆ್ಯಡ್ ಮಾಡೋದ್ರಿಂದ ಅದು ಹೂರಣ ಗಟ್ಟಿಗೆ ಬರುತ್ತೆ, ತುಂಬ ತೆಳು ಅಂತ ಅನಿಸೋದಿಲ್ಲ. ಸೊ ಇಲ್ಲಿ ನಾನು ಹಿಟ್ಟನ್ನ ಮಿಕ್ ಕಲಸ್ಕೊಳ್ಳೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಬೆಚ್ಚ ಬೆಚ್ಚಗಿರೋ ನೀರಿನಲ್ಲಿ ನಾನು ನೀಟಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ತುಂಬ ಗಟ್ಟಿಗೆ ಬೇಡ, ತುಂಬ ತೆಳುಗೆ ಬೇಡ, ಒಂದು ಹದಕ್ಕೆ ಕಲಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕಾಯಿ ಮತ್ತು ಒಬ್ಬಟ್ಟು ಎರಡೂ ಮಿಕ್ಸ್ ಮಾಡಿ ಹೋಳಿಗೆ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಸ್ವಲ್ಪ ಬೆಚ್ಚ ಬೆಚ್ಚಗಿನ ಆಯಿಲ್ ಹಾಕ್ಕೊಂಡು ಹಿಟ್ಟನ್ನ ನೀಟಾಗಿ ಮಿತ್ಕೊಳ್ಳೋಣ. ಸೊ ಹಿಟ್ಟನ್ನು ನಾವು ನೀಟಾಗಿ ನಾದ್ಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಆದರೂ ಬಿಡಬೇಕು. ಆಮೇಲೆ ನಾವು ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಮೃದುವಾಗಿ ಬರುತ್ತೆ. ಸೊ ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನಾನು ಮದುವೆvlog ಕೂಡ ಮಾಡಿದ್ದೀನಿ, ನೋಡಿಲ್ಲ ಅಂದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ನೋಡಿ. ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಲ್ವಾ, ಸೊ ನಾನು ಅವತ್ತು ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ನಮ್ಮ ಅತ್ತೆಯವ್ರ ಮನೆಗೂ ಕೂಡ ಹೋಗಿದ್ದೆ. ನಂತರ ನಾನು ಸಂಜೆ ನಮ್ಮ ಮಾವನ ಮಗಂದು ಮದುವೆ ಅಂತ ಹೇಳಿದೆ ಅಲ್ಲ, ಸೊ ಅಲ್ಲಿ ಕಳಸ ಪೂಜೆ ಇತ್ತು, ಅಲ್ಲಿ ಹೋಗಿದ್ದೆ. ಸೊ ಅದು ಮದುವೆ ವ್ಲಾಗ್ ಫುಲ್ಲು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಈಗ ನಾನು ಹಬ್ಬದ ದಿನ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ಈ ರೀತಿಯಾದಂತಹ ಸ್ಯಾರಿ, ಕಾಟನ್ ಸ್ಯಾರಿನ ಹಾಕ್ಕೊಂಡಿದ್ದೆ. ತುಂಬ ಕಂಫರ್ಟೇಬಲ್ ಆಗಿತ್ತು. ಕಾಟನ್ ಸ್ಯಾರಿನ ವೇರ್ ಮಾಡೋದ್ರಿಂದ ತುಂಬ ನಮಗೆ ಹಿಂಸೆ ಅಂತಲೂ ಕೂಡ ಅನಿಸೋದಿಲ್ಲ. ಸೊ ಮೊದಲಿಗೆ ಇಲ್ಲಿ ದೇವ್ರ ಮನೆಯಲ್ಲಿರುವಂತಹ ಏನು ಪೂಜೆ ಸಾಮಾನುಗಳನ್ನೆಲ್ಲ ತೆಗೆದು ಆ ದೇವ್ರ ಮನೇನ ನೀಟಾಗಿ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಹಾಗೆಯೇ ಲಕ್ಷ್ಮಿಗೆ ಕಳ್ಸೋಕ್ಕೆ ಕೂರಿಸುವಾಗ ಏನೇನೆಲ್ಲ ನಾನು ಕಳ್ಸೋದೊಳಗಡೆ ಏನು ನೀರಿನೊಳಗಡೆ ಹಾಕಿದ್ದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ ರೀತಿ ಹಾಕೋದ್ರಿಂದ ತುಂಬ ಒಳ್ಳೆಯದು ಅಂತ ಕೇಳಿದ್ದೆ, ಹಾಗಾಗಿ ನಾನು ಕೂಡ ಅದನ್ನು ಪಾಲನೆ ಮಾಡಿದೆ. ಸೊ ನಾನಿಲ್ಲಿ ಈಗ ಕಳ್ಸದ ತಟ್ಟೆಗೆ ಒಂದು ಲೋಟ ಅಕ್ಕಿನ ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಏನು ನೀರು ತಗೊಂಡಿದ್ದೀನಲ್ಲ ತಾಮ್ರದ ಚೊಂಬಲ್ಲಿ, ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ನೀರಿಗೆ, ನಾವಿಲ್ಲಿ ಕಳಸ ಕೂರಿಸ್ಬೇಕಲ್ವ, ಹಾಗೆ ಲಕ್ಷ್ಮಿನೇ ಕೂರಿಸ್ತಾ ಇದ್ದೀವಿ ಅನ್ನು ಅಂತ ನಾವು ಇಲ್ಲಿ ಪೂಜೆ ಮಾಡಿಕೊಂಡು ಮಾಡಬೇಕು. ಸೊ ಹಾಗಾಗಿ ನಾನಿಲ್ಲಿ ಅರಿಶಿನದ ಕೊಂಬು, ಹಾಗೆಯೇ ಇದೆಲ್ಲ ಒಂದು ಪ್ಯಾಕಲ್ಲಿ ಸಿಗುತ್ತೆ, ಡ್ರೈ ಫ್ರೂಟ್ಸು ಒಂದು ಬೇರು ಬರುತ್ತೆ ಅದು, ಅದೆಲ್ಲ ನಾನು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಆ ಪ್ಯಾಕ್ನ ತೊಗೊಬಂದಿದ್ದೆ. ಸೊ ಆ ಪ್ಯಾಕಲ್ಲಿರುವಂಥದ್ದು ಫುಲ್ನ ನೋಡಿ ನಾನಿಲ್ಲಿ ಇದ್ರೊಳಗಡೆ ಹಾಕಿದ್ದೀನಿ. ನಂತರ ನಾನಿಲ್ಲಿ ಐದು ವೀಳ್ಯದೆಲೆನ ನಾನು ಇಡ್ತಾ ಇದ್ದೀನಿ. ನಂತರ ಒಂದು ಕಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಚ್ಚಿಬಿಟ್ಟು ಆಮೇಲೆ ನಾನಿಲ್ಲಿ ನೀಟಾಗಿ ಕಳಸನ ಕೂರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಲಕ್ಷ್ಮೀ ಏನು ಅಲಂಕಾರ ಮಾಡಿ ಅಥವಾ ಈಗ ಲಕ್ಷ್ಮೀ ಏನು ಸೀರೆ ಎಲ್ಲ ಉಡ್ಸಿ ಆ ರೀತಿ ನಾವು ಮಾಡಲಿಲ್ಲ, ಕಳಸನೇ ಲಕ್ಷ್ಮಿ. ಸೊ ಹಾಗಾಗಿ ನಾವು ನೀಟಾಗಿ ಕಳಸ ಪೂಜೆ ಮಾಡಿ ಕಳಸನೇ ಕೂರಿಸಿದ್ದು. ನೋಡ್ತಾ ಇರ್ಬೋದು ಹೇಗೆಲ್ಲ ಪೂಜೆ ಆಯಿತು ಅಂತ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಕಳಸ ಎಲ್ಲ ಹೇಗೆ ಕೂರಿಸಿದೆ ಅಂತಲೂ ನೋಡ್ಬೋದು. ಮನೆಯಲ್ಲಿ ಒಂದು ಲಕ್ಷ್ಮಿ ಏನು ಫೋಟೋ ಇದ್ದಿದ್ರಿಂದನೂ ಕೂಡ, ಅಂದರೆ ಗಣೇಶ ಲಕ್ಷ್ಮಿ ಸರಸ್ವತಿದು ಒಂದು ಫೋಟೋ ಇದೆ ಮತ್ತು ಸಪ್ರೇಟಾಗಿ ಒಂದು ಲಕ್ಷ್ಮಿ ಫೋಟೋ ಇದೆ, ಅದಕ್ಕೂ ಕೂಡ ನೀಟಾಗಿ ಎಲ್ಲ ಪೂಜೆ ಮಾಡಿದೆ. ನಾವು ಮೇಯ್ನಾಗಿ ಏನು ಕಳಸಕ್ಕೆ ನಾವು ಒಂದು ಇಂಟ್ರೆಸ್ಟ್ ಕೊಟ್ಟು ಒಂದು ಏನು ಮಾಡಬೇಕು ಕಳಸಕ್ಕೆ ಅದನ್ನು ನೀಟಾಗಿ ನಾವು ಮಾಡಬೇಕು, ಯಾಕಂದರೆ ಕಳಸನೇ ಲಕ್ಷ್ಮಿ. ಸೊ ಇಲ್ಲಿ ನಾನು ಒಬ್ಬಟ್ಟು ಮತ್ತು ಡ್ರೈ ಫ್ರೂಟ್ಸು ಹಾಗೆಯೇ ಜಾಮೂನ್ನ ಫಸ್ಟ್ ನೈವೇದ್ಯಕ್ಕೆ ಇಟ್ಟಿದ್ದೆ. ನಂತರ ಇಲ್ಲಿ ಕೋಸಂಬರಿ ಮತ್ತು ಶಾವಿಗೆ ಪಾಯಸನ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೋತಾ ಇದ್ದೀನಿ. ಈ ವರಲಕ್ಷ್ಮಿ ಹಬ್ಬದ ದಿವಸ ನಾನು ಮಾಡಿದ timings six to eight fifteen ಒಳಗಡೆ ಒಳ್ಳೆ ಟೈಮ್ ಇದೆ, ಏನೋ ಸಿಂಹ ಲಗ್ನದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಅಷ್ಟು ಟೈಮ್ ಒಳಗಡೆನೆ ಪೂಜೆ ಎಲ್ಲ ಮಾಡಿಕೊಂಡೆ. ಸೊ ಈಗ ಪಾಯಸನೂ ರೆಡಿಯಾಗಿದೆ, ಕೋಸಂಬರಿನೂ ರೆಡಿಯಾಗಿದೆ. ಈಗ ನೈವೇದ್ಯಕ್ಕೆ ಇಟ್ಟು ಮತ್ತೆ ಪೂಜೆ ಮಾಡಿ ಬರ್ತೀನಿ. ಹಾಗೆ ನಾನಿಲ್ಲಿ ಬೆಳಗ್ಗೆ ತಿಂಡಿಗೆ ದೋಸೆ ಆಲೂಗಡ್ಡೆ ಪಲ್ಯನ ಮಾಡಿದ್ದೆ. ಮಕ್ಕಳಿಗೂ ಕೂಡ ರಜಾ ಇದ್ದಿದ್ದರಿಂದ ನನಗೂ ಸ್ವಲ್ಪ ಫ್ರೀ ಅನ್ನಿಸ್ತು. ಹಾಗೆಯೇ ಮಗಳು ಕೂಡ ರಗಳೆ ಮಾಡಿರಲಿಲ್ಲ, ಮಲ್ಕೊಂಡಿದ್ಲು. ಸೊ ಕೆಲಸ ಮಾಡೋದಕ್ಕೂ ಕೂಡ ಫ್ರೀ ಆಯಿತು. ಸೊ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಏನಿತ್ತು ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಂಡು ಅತ್ತೆಯವ್ರ ಮನೆಗೆ ಹೋಗಿ ಬರೋಣ ಕರೆದಿದ್ರು. ಹಾಗಾಗಿ ಇಲ್ಲಿ ನಾವು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಸೊ ಅಲ್ಲೆಲ್ಲ ಹೇಗಿತ್ತು ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಮಧ್ಯಾಹ್ನ ಊಟಕ್ಕೆ ನಾವು ಹೋಗಿದ್ದು. ಅಲ್ಲೇ ಅತ್ತೆಯವ್ರ ಮನೆಯಲ್ಲಿ ಲಕ್ಷ್ಮಿ ಏನು ಸೀರೆ ಎಲ್ಲ ಉಡ್ಸಿ ಗ್ರ್ಯಾಂಡಾಗಿ ಮಾಡ್ತಾರೆ, ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ಭಾವನ ಮಕ್ಕಳು ಅಭಿ ಹಾಶಿ ಎಲ್ಲ ಆಟ ಆಡ್ತಾ ಇದ್ದಾರೆ. ಹಾಗೆ ಭಾವನ ಮಗ ಇನ್ನು ಸೆವೆನ್ ಮಂತ್ಸ್ ಅಲ್ವಾ, ಅವನು ಇಲ್ಲಿ ಕೆಳಗಡೆ ಆಟ ಆಡ್ತಾ ಇದ್ದಾನೆ. ತೋರಿಸ್ತೀನಿ ವಿಡಿಯೋದಲ್ಲಿ. ನನ್ನ ಮಗಳು ಸ್ವಲ್ಪ ತೀಟೆ ಮಾಡ್ತಾ ಇದ್ಲು ಅವನ ಜೊತೆ.
ಚಿನ್ನ, ಬಾಕ್ಸ್ ರೂಮಿಗೆ ಇಟ್ಪ ಅಲ್ಲಿ ಇವನೇ.
ಅತ್ತೆಯವ್ರ ಮನೆಯೆಲ್ಲ ಮುಗಿಸ್ಕೊಂಡು ಶ್ವೇತಕ್ಕರ ಮನೆಗೆ ಹೋದ್ವಿ. ಶ್ವೇತಕ್ಕರು ಕೂಡ ಕರೆದಿದ್ರು. ಅಲ್ಲೂ ಕೂಡ ಅರ್ಶಿನ ಕುಂಕುಮ ತೊಗೊಂಡು ಹಾಗೆ ಅಲ್ಲಿ ಪಕ್ಕದ ಮನೆಯವ್ರು ಬಂದರು, ಬನ್ನಿ ಬನ್ನಿ ಅಂತ ಕರೆದ್ರು. ಸೊ ಅಲ್ಲೂ ಹೋಗಿ ಅಲ್ಲೂ ಕೂಡ ದೇವ್ರನ್ನ ನೋಡಿಕೊಂಡು ನಾವು ಸಂಜೆ ಮಾವನ ಮಗಂದು ಏನೋ ಕಳ್ಸಿ ಪೂಜೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಹೋಗಬೇಕಿತ್ತು. ಹಾಗಾಗಿ ಸಂಜೆ ಅಲ್ಲಿಗೆ ಹೊರಟ್ವಿ. ಮದುವೆ ಲಾಗು ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಚೆಕ್ ಮಾಡಿ. Thank you so much. ಮತ್ತೆ ಸಿಗೋಣ. ಬಾಯ್.